ಸಮಸ್ತ ವೀಕ್ಷಕರೇ, Bharatha Kannada Newsಗೆ ಸ್ವಾಗತ.
ಪ್ರಾಣಿ ಪ್ರಿಯರನ್ನ ರಂಜಿಸಿದ ಶ್ವಾನ ಪ್ರದರ್ಶನ ಅದ್ಭುತವಾಗಿ ಎಲ್ಲರ ಗಮನ ಸೆಳೆಯಿತು. ಮುದ್ದು ಮುದ್ದಾದ ನಾಯಿ ಮರಿಗಳು, ಕೇಳಿ ಬರುತ್ತಿದ್ದ ಬಹುಬಹು ಶಬ್ದಗಳು, ಎತ್ತ ಕಣ್ಣು ಹಾಯಿಸಿದರೂ ನೆಚ್ಚಿನ ಸಾಕು ಪ್ರಾಣಿ ಮುದ್ದಾಟದಲ್ಲಿ ತೊಡಗಿದ್ದ ಯುವ ಸಮೂಹ. ಇಷ್ಟು ದೃಶ್ಯ ಕಂಡುಬಂದಿದ್ದು ಮಂಡ್ಯ ಜಿಲ್ಲೆಯ ಪಾಂಡವಪುರ ಪಟ್ಟಣದ ಪಾಂಡವ ಕ್ರೀಡಾಂಗಣದಲ್ಲಿ. ಪಾಂಡವ ಪೆಟ್ ಲವರ್ಸ್ ವತಿಯಿಂದ ಪಾಂಡವಪುರದಲ್ಲಿ ಆಯೋಜಿಸಿದ ಶ್ವಾನ ಪ್ರದರ್ಶನವನ್ನು ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಉದ್ಘಾಟಿಸಿ ಸಂಪೂರ್ಣ ಸಹಕಾರ ನೀಡಿದರು. ನಾಯಿಗಳು ಅಂದರೆ ಜನರು ಸಾಮಾನ್ಯವಾಗಿ ಇಷ್ಟಪಡುವ ಸಾಕು ಪ್ರಾಣಿಯಾಗಿದೆ. ಮುದ್ದು ಮುದ್ದಾದ ನಾಯಿ ಮರಿಗಳನ್ನು ವೀಕ್ಷಿಸಲು ಮಕ್ಕಳು, ಮಹಿಳೆಯರು, ಹಿರಿಯರು, ಶ್ವಾನಪ್ರಿಯರು ಅಧಿಕ ಸಂಖ್ಯೆಯಲ್ಲಿ ಶ್ವಾನ ಪ್ರದರ್ಶನಕ್ಕೆ ಆಗಮಿಸಿದರು. ಶ್ವಾನ ಪ್ರದರ್ಶನಗಳು ನಾಯಿಗಳ ಸೌಂದರ್ಯ, ತರಬೇತಿ ಮತ್ತು ಸಾಮರ್ಥ್ಯವನ್ನು ಪ್ರದರ್ಶಿಸುವ ಸ್ಪರ್ಧೆಗಳಾಗಿವೆ. ಇವುಗಳಲ್ಲಿ ತಳಿ ಮಾನದಂಡವನ್ನು ಅನುಸರಿಸಿ ನಾಯಿ ಮರಿಗಳನ್ನು ಮೌಲ್ಯಮಾಪನವನ್ನು ಮಾಡಲಾಗುತ್ತದೆ ಮತ್ತು ವಿಜೇತರನ್ನು ಆಯ್ಕೆ ಮಾಡಲಾಗುತ್ತದೆ. ಶ್ವಾನ ಪ್ರದರ್ಶನ ಅಂದರೆ ವಿವಿಧ ಬಗೆಯ ಪ್ರದರ್ಶನ ಇರುತ್ತದೆ. ತಳಿ, ನಡವಳಿಕೆ, ಕ್ರೀಡಾ ಪ್ರದರ್ಶನ ಮತ್ತು ಫೀಲ್ಡ್ ಟ್ರಯಲ್ಸ್ ಇರುತ್ತದೆ. ತಳಿ ಪ್ರದರ್ಶನ ಎಂದರೆ ನಾಯಿಗಳನ್ನು ತಳಿ ಮಾನದಂಡದಲ್ಲಿ ಅನುಗುಣವಾಗಿ ಪರಿಶೀಲಿಸಲಾಗುತ್ತದೆ. ಉತ್ತಮವಾದ ತಳಿ ಗುಣಲಕ್ಷಣಗಳನ್ನು ಹೊಂದಿರುವ ನಾಯಿಗಳನ್ನು ಆಯ್ಕೆ ಮಾಡಲಾಗುವುದು. ನಡವಳಿಕೆ ಪ್ರದರ್ಶನ ಅಂದರೆ ನಾಯಿಗಳ ತರಬೇತಿ ಮತ್ತು ನಡವಳಿಕೆಯನ್ನು ಪರೀಕ್ಷಿಸಲಾಗುತ್ತದೆ. ಕ್ರೀಡಾ ಪ್ರದರ್ಶನ ಅಂದರೆ ನಾಯಿಗಳು ಅಡಚಣೆಗಳ ಮಾರ್ಗವನ್ನು ನಿಗದಿತ ಸಮಯದಲ್ಲಿ ಪೂರ್ಣಗೊಳಿಸಬೇಕಾಗುತ್ತದೆ. ಫೀಲ್ಡ್ ಟ್ರಯಲ್ಸ್ ವಿಭಾಗದಲ್ಲಿ ಬೇಟೆ ನಾಯಿಗಳಿಗೆ ನಡೆಸಲಾಗುವ ಪ್ರದರ್ಶನವಾಗಿರುತ್ತದೆ. ಶ್ವಾನ ಪ್ರದರ್ಶನಗಳು ನಾಯಿಗಳ ತಳಿ, ತರಬೇತಿ ಮತ್ತು ಸಾಮರ್ಥ್ಯವನ್ನು ಪ್ರದರ್ಶಿಸುವ ಉತ್ತಮ ವೇದಿಕೆಯಾಗಿದೆ. ಜೊತೆಗೆ ನಾಯಿ ಮಾಲೀಕರಿಗೆ ತಮ್ಮ ನಾಯಿಗಳನ್ನು ಇತರೆ ನಾಯಿಗಳ ಜೊತೆ ಹೋಲಿಸುವ ಅವಕಾಶ ಇದಾಗಿದೆ. ಶ್ವಾನ ಪ್ರದರ್ಶನದಲ್ಲಿ ಪಾಲ್ಗೊಂಡ ವಿಜೇತ ನಾಯಿಗಳಿಗೆ ಪ್ರಶಸ್ತಿಗಳು ಹಾಗೂ ಬಹುಮಾನ ಸಿಗುತ್ತದೆ. ಶ್ವಾನಗಳ ತಳಿ, ನಡಿಗೆ, ಹಲ್ಲು, ಬಾಲ, ದೇಹದ ರಚನೆ, ಗಾತ್ರ ಸೇರಿದಂತೆ ವಿವಿಧ ಅಂಶಗಳನ್ನು ತೀರ್ಪುಗಾರರಾದ ವಿಶ್ವಾಸ್ ಬಸವರಾಜು, ಬೆಂಗಳೂರಿನ ಶೇಖರ್ ರಾವ್ ಪರಿಗಣಿಸಿ ಬಹುಮಾನ ನೀಡಿದರು. ಸಾಕು ನಾಯಿ, ಬೇಟೆ ನಾಯಿ, ಕಾವಲು ನಾಯಿ, ಸೌಂದರ್ಯ ನಾಯಿ, ಆಟದ ನಾಯಿ, ಟೆರಿಯರ್, ಯುಟಿಲಿಟಿ, ವರ್ಕಿಂಗ್ ಗ್ರೂಪ್ ಹೀಗೆ ವಿವಿಧ ಉದ್ದೇಶಗಳಿಗೆ ಬಳಕೆಯಾಗುವ ನಾಯಿಗಳನ್ನು ಕರೆತಂದಿದ್ದ ಮಾಲೀಕರು ಅವುಗಳ ವಿಶೇಷತೆಯನ್ನು ಕಂಡು ಸಂತಸಪಟ್ಟರು. ಅನೇಕರು ತಮ್ಮ ಶ್ವಾನವನ್ನು ಎಸಿ ಕಾರಿನಲ್ಲಿ ಇರಿಸಿ ಆರೈಕೆ ಮಾಡುತ್ತಿದ್ದರು. ಸ್ಪರ್ಧೆ ಪ್ರಾರಂಭವಾಗುವ ಸಮಯದಲ್ಲಿ ಮಾತ್ರ ನಾಯಿಗಳನ್ನು ಕರೆತರುತ್ತಿದ್ದರು. Doberman, German Shepherd, Great Dane, Pug, Pomeranian, Mudhol, Dachshund, Labrador, Rottweiler, Pitbull, Saint Bernard, Golden Retriever, Dalmatian, Pinschers, Siberian Husky, Boxer, American Bull ಸೇರಿದಂತೆ ಸುಮಾರು 40 ತಳಿಗಳ 250ಕ್ಕೂ ಹೆಚ್ಚು ಶ್ವಾನಗಳನ್ನು ಮಾಲೀಕರು ಪ್ರದರ್ಶನಕ್ಕೆ ಕರೆತಂದಿದ್ದರು. ಗಾತ್ರ, ಬಣ್ಣ, ನಡಿಗೆ, ಚುರುಕುತನ, ದೃಷ್ಟಿ ಹೀಗೆ ಪ್ರತಿಯೊಂದರಲ್ಲೂ ಒಂದಕ್ಕಿಂತ ಒಂದು ಭಿನ್ನವಾಗಿದ್ದ ಶ್ವಾನಗಳು ತಮ್ಮ ಮಾಲೀಕರೊಂದಿಗೆ ಸ್ಪರ್ಧೆಯಲ್ಲಿ ವಯ್ಯಾರದಿಂದ ಭಾಗವಹಿಸಿ ತಮ್ಮ ಜಾಣ್ಮೆ ಪ್ರದರ್ಶಿಸಿದವು.
ನೋಡ್ತಾ ಇದ್ದಾರೆ. ಅವರು ಸಹ ಸಾಕಿದಂತ ಶ್ವಾನವನ್ನ ಪ್ರದರ್ಶನಕ್ಕೆ ಕರೆಸಿದ್ದಾರೆ. ಹಾಗಾಗಿ ಎಲ್ಲರೂ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಈ ಕಾರ್ಯಕ್ರಮದ ತೀರ್ಪುಗಾರರಾಗಿ ಆಗಮಿಸಿರ್ತಕ್ಕಂಥವ್ರು ಸಹ ಈಗಾಗಲೇ ರೆಡಿ ಇದ್ದಾರೆ.
ಮುಂದೆ ಈಗ ಪ್ರದರ್ಶನ ಕೊಡ್ತಾರೆ. ನಾವೆಲ್ಲರೂ ಈಗ ಈ ಪಾಂಡವ ಪೆಟ್ ಲವರ್ಸ್ ಸದಸ್ಯರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹ ಕೊಡೋಣ. ಎಲ್ಲಿ ಜೋರಾದ ಚಪ್ಪಾಳೆ ಹಾಕಿ. Pandava Pet Lovers, Pandava Pet Lovers. ಕೇಳಿಸ್ತಾ ಇಲ್ಲ? ಪಾಂಡವ ಪೆಟ್ ಲವರ್ಸ್. ಎಸ್, ದಯವಿಟ್ಟು ಕ್ಲೋಸ್ ಆಗಿದೆ. ಈಗ ಕೇವಲ ಶ್ವಾನ ಪ್ರದರ್ಶನವಾಗುತ್ತಿರುವ ಮೊದಲ ತಳಿ ಕರ್ನಾಟಕ ಜಿಲ್ಲೆಯ ಮದ್ದೂರು ತಾಲೂಕಿನ ಒಂದು ಮೂಲದ ತಳಿ, ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ಪಟ್ಟಣದಿಂದ, ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ಪಟ್ಟಣದಿಂದ ಮೂಲದಿಂದ ಬಂದಿರುವಂತದ್ದು. ಇದನ್ನ ಕೆಲವೊಂದು
Bernard.
ನಡೆಸಿಕೊಳ್ಳುತ್ತದೆ. ಬೃಹತ್ ದೇಹ ಹೊಂದಿನ ಕಾಲದಲ್ಲಿ ಪೇಟು ನಾಯಿ ಅಥವಾ ಪೆಟ್
Neapolitan Mastiff.
Lab show.
Pitbull exhibit number 10.
ಆಗಿಲ್ಲ ಅಂತ ನೀವು ಬೇಸರ ಮಾಡ್ಕೋಬಾರ್ದು. ಮುಂದಿನ ದಿನಗಳಲ್ಲಿ
ಶ್ವಾನ ನಿಮ್ಮ ಮುಂದೆ ಪ್ರದರ್ಶನಗೊಳ್ಳುತ್ತಿದೆ. ಶ್ವಾನಕ್ಕೂ ಕೂಡ ಸರ್ಟಿಫಿಕೇಟ್ ಕೊಡಲಾಗುತ್ತಿದೆ. ಎಡಭಾಗದಲ್ಲಿ ಸ್ವೀಕರಿಸಬೇಕು.
ಕ್ರೂರವಾಗಿ ನಡೆದುಕೊಳ್ಳುತ್ತವೆ. ಮನೆಯಲ್ಲಿರುವ ಚಿಕ್ಕ ಮಕ್ಕಳು ಅಥವಾ ಇತರ ಮೃ.
6 332 314 318 13 187 36 317.
ಇಂಗ್ಲೆಂಡ್ ದೇಶವಾಗಿದೆ. ಕಾಲುದಾರಿ ನಾಯಿಯಾಗಿ ಅತ್ಯಂತ ಜನಪ್ರಿಯವಾಗಿದೆ. ಇದರ ಆಯುಷ್, ವ್ಯಾಯಾಮ ಇದಕ್ಕೆ ಅತ್ಯಂತ ಅಗತ್ಯ. ಚುರುಕು ಅತ್ಯಂತ ಹಾಗೂ ಮಕ್ಕಳಿಗೆ ಒಳ್ಳೆಯ ಸಂಗಾತಿಯಾಗಿದೆ. ಇತರ ಪ್ರಾಣಿಗಳ ಜೊತೆಗೆ ಸುಲಭವಾಗಿ ಬೆರೆಯುತ್ತದೆ. ಇದರ ಅತ್ಯಂತ ಹೆಚ್ಚಿನ ಬುದ್ಧಿವಂತಿಕೆಯನ್ನು ಪ್ರದರ್ಶಿಸುತ್ತದೆ. ಈಗ ನಡ್ಕೊಳ್ಳುತ್ತದೆ ಹ್ಯಾಂಡ್ಲರ್ ಜೊತೆ ಮತ್ತೆ ಓನರ್ಸ್ ಜೊತೆ. ನಯವಾದ ಕೂದಲನ್ನು ಹೊಂದಿರುತ್ತದೆ.
ಹುಡುಕ್ತಾನೆ ಇದೆ, ಚೂರು ಸುಸ್ತಾದ್ರೂ ಎಕ್ಸ್ಪ್ರೆಷನ್ ಹಂಗೆ ಇಟ್ಕೊಂಡಿದೆ. High build up, straight back, very good length and position of croup, very good hind angulation, good fore quarter angulation, dynamic movement from the beginning to the end, good handling, congratulations. ನೋಡ್ಬೇಕು, ಮೂವ್ಮೆಂಟ್ ಆಗ್ತಾ ಇರ್ಬೇಕಾದ್ರೆ ಥ್ರಸ್ಟ್ ಅಲ್ಲಿ ಒಂದೊಂದ್ಸಲಿ ಕಾಲಿ ಪವರ್ ಕೊಡ್ತಾ ಇರ್ಬೇಕಾದ್ರೆ ಸ್ಲೋ ಆಗುತ್ತೆ, ಕನ್ಸಿಸ್ಟೆನ್ಸಿ ಇರಲ್ಲ, ಒಂದೇ ಟೈಪಲ್ಲಿ ಮೂವ್ ಆಗಲ್ಲ, ಸ್ವಲ್ಪ ಜರ್ಕ್ ಕೊಟ್ಕೊಂಡು ಹೋಗುತ್ತೆ ನಾಯಿ. ಮತ್ತೆ ಮುಂದೆ ಕಾಲನ್ನ ಎತ್ತಿ ಹಾಕೋದು ಎತ್ತಿ ಹಾಕೋದು ಮಾಡ್ಕೊಂಡು ಹೋಗುತ್ತೆ. ಬಟ್ ಅದೇನು ಎಕ್ಸ್ಕ್ಯೂಸ್ ಅಲ್ಲ. Equally good female, very good, V2 today.
47.
ಅದು ಎಲ್ಲಾನು ನೋಡ್ಬಿಟ್ಟು ಬೊಗಳ್ತೈತೆ ಅದು. ಯಾರು ನೋಡ್ತಾ ಇರೋದು.
ಇದ್ ಲೆಕ್ಕ ಹಾಕೊಂಡಿರ್ತೀನಿ ಬಿಡವ. ಬಿಡಲ್ಲ ಇವು. ಹತ್ರ ಬಂದ್ರೆ ಫುಲ್ ಬೊಗಳ.
ಸರ್, ಈಗ 40 ತಳಿಗಿಂತ ಹೆಚ್ಚು ಶ್ವಾನಗಳು ಇಲ್ಲಿ ಬರ್ತವೆ.
ಹ್ಞೂ
ಹೊರಗಡೆ ಸ್ಟೇಟಿಂದ, ನಮ್ಮ ಸ್ಟೇಟಿಂದ, ಹೊರಗಡೆಲ್ಲ ಬರ್ತಾ ಇದ್ದಾವೆ. 200ಕ್ಕೂ ಹೆಚ್ಚು ಶ್ವಾನಗಳು ಬರ್ತವೆ.
ಸರ್, ಶ್ವಾನ ಅಂದರೆ ಯಾವ ಥರ ಇರುತ್ತೆ? ಎಷ್ಟು ತಳಿ ಇದೆ? ಯಾವ ಎಲ್ಲಿಂದ ಬರುತ್ತೆ ಸರ್? ಯಾವ ಥರ ಸರ್?
ಸರ್, ಶ್ವಾನದಲ್ಲಿ ತುಂಬ ತಳಿ ಇದೆ ಸರ್. 700ಕ್ಕೂ ಜಾಸ್ತಿ ತಳಿಗಳಿದೆ. ಬಟ್ ಇಲ್ಲಿ ಬರೋದು ಒಂದು 40 ತಳಿಗಳು ಬರುತ್ತೆ ಸರ್ ಇಲ್ಲಿಂದ.
ಹ್ಞೂ ಎಲ್ಲೆಲ್ಲಿಂದ ಬರ್ತಿದೆ ಸರ್?
ಸರ್, ಈಗ ಹೊರಗಡೆ ತಮಿಳ್ನಾಡು, ಊಟಿಯಿಂದ ಬರ್ತೈತೆ, ಕೇರಳದಿಂದ ಬರ್ತೈತೆ, ಒಂದು ಪುಣೆಯಿಂದ ಒಂದು ಎಂಟ್ರಿ ಆಗೈತೆ.
ಹ್ಞೂ ಹ್ಞೂ
ಹೊರಗಡೆ ರಾಜ್ಯಗಳು, ನಮ್ಮ ರಾಜ್ಯದಿಂದಲೂ ಬರ್ತೈತೆ ಸರ್.
ಗಗತಿ.
ಥರ ಆಯ್ಕೆ ಮಾಡ್ಕೋತೀರಾ, ಯಾವ ಥರ ಇರುತ್ತೆ ಸರ್?
ಡಾಗ್ಗಳದ್ದು ಕ್ವಾಲಿಟಿ ಚೆಕ್ ಮಾಡ್ತಾರೆ ಸರ್.
ಕ್ವಾಲಿಟಿ ಅಂದರೆ ಯಾವ ಥರ ಸರ್, ಯಾವ ಥರ?
Better than quality sir. Dog walking style, ಬೋನಿಂಗು, ಅದನ್ನೆಲ್ಲ ಚೆಕ್ ಮಾಡಿ ಜಡ್ಜ್ಮೆಂಟ್ ಮಾಡ್ತಾರೆ ಸರ್.
ಹಾಂ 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 ಸರ್, ಇದು ಇಂತಹ ಪ್ರದರ್ಶನ ಮಾಡೋದು ಅಪರೂಪ. ಈಗ ನೀವು ಮಾಡ್ತಾ ಇದ್ದೀರಾ, ಅದು ಎಲ್ಲೋ 5 ವರ್ಷಕ್ಕೊಂದ್ಸಲ ನೋಡೋದು ಗಮನಿಸೋದು ಕಡಿಮೆ.
ಹೌದು ಸರ್, ಹೌದು ಸರ್.
ಯಾಕೆ ಈ ಥರ ಒಂದು ಆಸಕ್ತಿ ಬಂತು ಈ ಬಗ್ಗೆ ಸರ್, ನಾಯಿ ಶ್ವಾನದ ಬಗ್ಗೆ?
ಇಲ್ಲ ಸರ್, ಈಗ ಆಲ್ರೆಡಿ ನಾವೊಂದು 15 ವರ್ಷದಿಂದ ಡಾಗ್ ಬ್ರೀಡಿಂಗಲ್ಲಿ ಇದ್ದೀವಿ.
ಹ್ಞೂ
ಅಲ್ಲ, ಈಗ ನಾವು ಹೊರಗಡೆ ಶೋಗೆ ಹೋಗ್ತಿದ್ದೋ, ನಮ್ಮ ಪಾಂಡವಪುರ ಇಲ್ಲಿವರೆಗೂ ಶೋ ನಡೆದಿರಲಿಲ್ಲ. ಸೊ ಖುಷಿ, ನಮ್ಮ ಜನಗಳಿಗೂ ಸ್ವಲ್ಪ ಶ್ವಾನಗಳ ಬಗ್ಗೆ ಅರ್ಥ ಆಗಲಿ, ಎಷ್ಟು ತಳಿವೆ ಅಂತ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇದೀವಿ ಸರ್.
ಶ್ವಾನ ಅಂದರೆ ಜಾಸ್ತಿ ಇಷ್ಟಪಡ್ತೀರಾ ಸರ್ ನೀವು?
ಹೌದು ಸರ್, ಹೌದು ಸರ್. 15 ವರ್ಷದಿಂದ ಅದೇ ಬ್ರೀಡಿಂಗಲ್ಲಿ ಇದ್ದೀನಿ ಸರ್ ನಾನು.
Thank.